ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನೆಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, SSP ಸ್ಕಾಲರ್ಶಿಪ್ಗೆ 2023-24ನೇ ಸಾಲಿನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಜಿನ ಸಲ್ಲಿಸಿದ್ದೀರಾ ಅಂಥವರು ತುಂಬ ವಿದ್ಯಾರ್ಥಿಗಳು ಕೇಳ್ತಿದ್ರು, ನಮಗೆ scholarship amount push to DBT ಅಂತ ಇದೆ ಸ್ಟೇಟಸ್ ಚೆಕ್ ಮಾಡ್ಕೊಂಡಾಗ, ಬಟ್ ಅಮೌಂಟು ಸ್ಯಾಂಕ್ಷನ್ ಆಗ್ತಿಲ್ಲ, ಬರೀ ಅವೇಟೆಡ್ ಅಂತ ತೋರಿಸ್ತಿದೆ. ಯಾವಾಗ ಸ್ಯಾಂಕ್ಷನ್ ಆಗುತ್ತೆ, ಯಾವಾಗ ನಮಗೆ ಕ್ರೆಡಿಟ್ ಮಾಡ್ತಾರೆ, ಏನಕ್ಕೆ ಡಿಲೇ ಆಗ್ತಿದೆ, ಎಲ್ರಿಗೂ ಬರ್ತಿದೆ, ನಮ್ಗೆ ಏನಕ್ಕೆ ಬರ್ತಿಲ್ಲ ಅಂತ ಹೇಳ್ತಿದ್ರು. ಈಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಮೇಂಟೆನೆನ್ಸ್ ಅಮೌಂಟ್ ವಿದ್ಯಾರ್ಥಿಗಳಿಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ವಿತ್ ಪ್ರೂಫ್ ಸಮೇತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣದ ಮಾಹಿತಿನ ನಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಒಬ್ಬ ವಿದ್ಯಾರ್ಥಿಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅಂದರೆ 40% ಅಮೌಂಟು ಕ್ರೆಡಿಟ್ ಆಗಿದೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕೆಳಗಡೆ ಈಗ ಫಸ್ಟ್ ಲೆವೆಲಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅಪ್ಲಿಕೇಶನ್ನು ವೆರಿಫೈ ಆಗಿದೆ. ಈಗ ಅಪ್ರೂವ್ಡ್ ಆ್ಯಸ್ ಎಲಿಜಿಬಲ್ ಅಂತಲೂ ಇದೆ. ನಂತರ ಈಗ ಸೆಕೆಂಡ್ ಲೆವೆಲಲ್ಲಿನೂ ಈಗ ಪುಶ್ ಟು DBT ಎಲ್ಲ ಇದೆ ಮತ್ತು ಅಮೌಂಟ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಥರ್ಡ್ ಲೆವೆಲಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ push to DBT yes ಅಂತ ಇದೆ. ಇಲ್ಲಿ ನೋಡ್ಕೋಬೋದು, ₹3,132 ಆ ವಿದ್ಯಾರ್ಥಿಗೆ ಪುಶ್ ಟು DBT ಅಂತ ಇದೆ. ನಂತರ ಫೋರ್ತ್ ಲೆವೆಲಲ್ಲಿ ಬಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು ಇಲ್ಲಿ ಎಸ್ ಅಂತ ಇದೆ. ನಂತರ ಇಲ್ಲಿ ಈ ಕಡೆ ನೋಡ್ಕೋಬೋದು, ರೆಸ್ಪಾನ್ಸ್ ಅಂದರೆ ಫ್ರಮ್ DBTಯಿಂದ ಎಸ್ ಅಂತ ಮಾಡಿದ್ದಾರೆ. ಅಮೌಂಟು 3,132. ಕೆಳಗಡೆ ಲಾಸ್ಟಲ್ಲಿ ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ ಅಲ್ವಾ? ಇಲ್ಲಿ ಡಿಪಾರ್ಟ್ಮೆಂಟ್ ನೋಡ್ಕೊ, department name social welfare department ಮತ್ತು maintenance or fees sanction amount ಅಂತಾರೆ ಇದಕ್ಕೆ. ಇಲ್ಲಿ ನೋಡ್ಕೊಳ್ಳಿ, ಪೇಡ್ ಸ್ಟೇಟಸ್ ಸಕ್ಸಸ್ ಆಗಿದೆ. ಟೋಟಲ್ ಪೇಡ್ ಅಮೌಂಟು ₹3,132. ಮತ್ತು ಬ್ಯಾಂಕಿಂಗ್ ನೇಮ್ನು ಇಲ್ಲಿ ಶೋ ಆಗ್ತಿದೆ ಮತ್ತು ಬ್ಯಾಂಕ್ ಅಕೌಂಟ್ ನಂಬರು ಮತ್ತು UTR number ಮತ್ತು ಕ್ರೆಡಿಟ್ ಯಾವಾಗ ಆಗಿದೆ ಅಂತ ಇಲ್ಲಿ ತೋರಿಸ್ತಿದ್ದು ನೋಡ್ಕೊಳ್ಳಿ. 8-4-2024, 8ನೇ ತಾರೀಕು, ಅಂದರೆ ಈ ತಿಂಗಳೇ 8ನೇ ತಾರೀಕು ಆ ವಿದ್ಯಾರ್ಥಿಗೆ ಈಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅಮೌಂಟ್ ಕ್ರೆಡಿಟ್ ಆಗಿದೆ.